ಅಧ್ಯಾಯ 2. ಭವತಿ ಭಿಕ್ಷಾಂದೇಹಿ. ಗುರುಕುಲದಲ್ಲಿದ್ದ ಶಂಕರ ಇತರ ವಿದ್ಯಾರ್ಥಿಗಳಂತಲ್ಲ. ಅವನ ಜ್ಞಾಪಕಶಕ್ತಿ, ಸೂಕ್ಷ್ಮ ಗ್ರಹಣಶಕ್ತಿ, ತೀಕ್ಷ್ಣವಾದ ಬುದ್ಧಿಶಕ್ತಿಗಳು ಹಾಗೂ ಉತ್ತಮ ನಡವಳಿಕೆಗಳನ್ನು ಕಂಡು ಗುರುಗಳೇ ಆಶ್ಚರ್ಯಚಕಿತರಾಗಿದ್ದರು. ಸದ್ಗುಣಗಳ ನಿಧಿಯೆನಿಸಿದ್ದ ಶಂಕರ ಜೊತೆಗಾರರ ಹೃದಯಗಳನ್ನು ಸೂರೆಗೊಂಡಿದ್ದ. ಗುರುಕುಲವಾಸದ ನಿಯಮದಂತೆ ವಿದ್ಯಾರ್ಥಿಗಳು ಪ್ರತಿದಿನವೂ ಭಿಕ್ಷೆ ಬೇಡಿ ತರಬೇಕಾಗಿತ್ತು. ಒಂದು ದಿನ ಹಾಗೆ ಭಿಕ್ಷೆಗೆಂದು ಹೊರಟಿದ್ದ ಶಂಕರ ಮನೆಯೊಂದರ ಮುಂದೆ ಬಂದು ನಿಂತ. ಭವತಿ ಭಿಕ್ಷಾಂದೇಹಿ. ಶಂಕರನ ಕರೆಗೆ ಯಾರೂ ಓಗೊಡಲಿಲ್ಲ. ಭವತಿ ಭಿಕ್ಷಾಂದೇಹಿ. ಶಂಕರ ಮತ್ತೊಮ್ಮೆ ಕೂಗಿದ. ಮನೆಯಾಕೆ ಬಾಗಿಲ ಬಳಿ ಇಣುಕಿ ನೋಡಿದಳು. ವಟು ಶಂಕರನ ಕರೆ ಅವಳ ಕಿವಿಗೆ ಬಿತ್ತು. ಮನೆಯಿಂದ ಹೊರಗೆ ಬರಲು ಸಾಧ್ಯವಿಲ್ಲದಷ್ಟು ಆಕೆ ನಿಶ್ಶಕ್ತವಾಗಿದ್ದಳು. ಆದರೂ ಪ್ರಯಾಸಪಡುತ್ತಾ ಹೊರಗೆ ಬಂದಳು. ವಟು ಪುನಃ ಕೇಳಿದ, ಭಿಕ್ಷೆ ನೀಡಿ ತಾಯಿ. ಆಕೆ ಕಣ್ಣೀರು ಸುರಿಸುತ್ತಾ, ಪುಟ್ಟ ಶಂಕರ, ನಿನ್ನಂಥ ವಟುವಿಗೆ ಒಂದು ಹಿಡಿ ಭಿಕ್ಷೆ ನೀಡುವ ಭಾಗ್ಯವೂ ನನಗಿಲ್ಲವಾಗಿದೆ ಎಂದಳು. ಅದೇಕೆ ತಾಯಿ ಹಾಗೆ ಹೇಳುವೆ? ಶಂಕರ ಕುತೂಹಲದಿಂದ ಕೇಳಿದ. ಇನ್ನೇನು ಹೇಳಲಿ ಮಗು, ಈ ಮುರುಕು ಮನೆಯನ್ನು ನೋಡು. ಈಗಲೋ ಆಗಲೋ ಬೀಳುವಂತಿದೆ. ನಾನಂತೂ ಊಟ ಮಾಡಿ 3 ದಿನಗಳಾದವು. ಯಜಮಾನರು ಭಿಕ್ಷೆಗೆಂದು ನೆರೆಯ ಹಳ್ಳಿಗಳ ಕಡೆ ಹೋದವರು ಇನ್ನೂ ಬಂದಿಲ್ಲ. ಈ ಸ್ಥಿತಿಯಲ್ಲಿರುವ ನಾನು ನಿನಗೆ ಎಂಥ ಭಿಕ್ಷೆ ನೀಡಲಪ್ಪ? ಹಾಗಿದ್ದರೆ ಏನೂ ಇಲ್ಲವೇ? ನಾನು ಹೊರಡಲೇನು? ಗೃಹಿಣಿ ಏನನ್ನೋ ಜ್ಞಾಪಿಸಿಕೊಂಡವಳಂತೆ ಸ್ವಲ್ಪ ನಿಲ್ಲು ಶಂಕರ ಎನ್ನುತ್ತಾ ಮನೆಯೊಳಗೆ ಹೊರಟು ಒಂದೆರಡು ನಿಮಿಷಗಳಲ್ಲಿ ಪುನಃ ಬಂದಳು. ಶಂಕರ, ನಿನ್ನ ಭಿಕ್ಷಾಪಾತ್ರೆಯನ್ನು ಹಿಡಿ. ಇದೋ ಮನೆಯ ಹಿತ್ತಲಲ್ಲಿ ಬಿಟ್ಟಿದ್ದ ಈ ಒಂದೇ ಒಂದು ನೆಲ್ಲಿಕಾಯಿ, ಅದನ್ನೇ ಭಿಕ್ಷೆ ಹಾಕುತ್ತೇನೆ ಎನ್ನುತ್ತಾ ನೆಲ್ಲಿಕಾಯಿಯನ್ನು ಶಂಕರನ ಭಿಕ್ಷಾಪಾತ್ರೆಗೆ ಹಾಕಿದಳು. ಶಂಕರ ಒಂದು ಕ್ಷಣ ನಿಂತು ಯೋಚಿಸಿದ. ಈ ತಾಯಿಗೆ ಎಂಥ ದುಸ್ಥಿತಿ ಬಂದೊದಗಿದೆ. 3 ದಿನಗಳಿಂದ ಉಪವಾಸವಂತೆ. ಇರುವ ಮನೆಯಾದರೂ ಮುರುಕು ಮನೆ. ಈಕೆಯ ವಿಚಾರದಲ್ಲಿ ಆ ಲಕ್ಷ್ಮೀದೇವಿ ಎಷ್ಟು ನಿರ್ದಯಳಾಗಿರುವಳು. ವಟುಶಂಕರನ ಮನಸ್ಸು ಕರಗಿ ನೀರಾಯಿತು. ತನಗೆ ಭಿಕ್ಷೆ ನೀಡಿದ ಈ ತಾಯಿಯನ್ನು ಹೇಗಾದರೂ ಮಾಡಿ ಉದ್ಧರಿಸಬೇಕೆಂದು ತೀರ್ಮಾನಿಸಿದ. ಕೂಡಲೇ ಮಹಾಲಕ್ಷ್ಮಿಯನ್ನು ಸ್ತೋತ್ರ ಮಾಡಿದ.
ಆ ಕ್ಷಣವೇ ಮಹಾಲಕ್ಷ್ಮಿ ಪ್ರತ್ಯಕ್ಷಳಾದಳು. ಆಕೆಯನ್ನು ಕುರಿತು, ತಾಯಿ, ಈ ಬ್ರಾಹ್ಮಣ ವನಿತೆಗೆ ಸಿರಿಯನ್ನು ದಯಪಾಲಿಸು ಎಂದು ಬೇಡಿಕೊಂಡನು. ಆಗ ಮಹಾಲಕ್ಷ್ಮಿ, ಶಂಕರ, ಈಕೆ ತನ್ನ ಪೂರ್ವಜನ್ಮದಲ್ಲಿ ಯಾವ ದಾನ ಧರ್ಮವನ್ನು ಮಾಡಿದವಳಲ್ಲ. ಅಪ್ಪಿತಪ್ಪಿ ಕೂಡ ಒಮ್ಮೆಯಾದರೂ ಶ್ರೀದೇವಿಯನ್ನು ಪೂಜಿಸಲಿಲ್ಲ. ಹೀಗಿರುವಾಗ ಈ ಜನ್ಮದಲ್ಲಿ ಸಿರಿಯನ್ನು ಕಾಣುವ ಭಾಗ್ಯ ಆಕೆಗೆ ಹೇಗೆ ಬರಬೇಕು ಎಂದು ಉತ್ತರ ಕೊಟ್ಟಳು. ಆಗ ಶಂಕರನು ಕನಕಧಾರ ಸ್ತೋತ್ರವನ್ನು ರಚಿಸಿ ಸ್ತುತಿಸುತ್ತಾ, ಭಾರ್ಗವಿ, ಹಿಂದಿನ ಜನ್ಮದ ಮಾತು ಹಾಗಿರಲಿ. ಈ ಜನ್ಮದಲ್ಲಿ ಈಕೆ ತನ್ನ ಬಡತನದಿಂದಾಗಿ ಭವಣೆಗೊಂಡು ಪಶ್ಚಾತ್ತಾಪ ಪಡುತ್ತಿದ್ದಾಳೆ. ತಾನು ದಾನ ಮಾಡಬೇಕೆಂಬ ಮನಸ್ಸು ಹುಟ್ಟಿರುವುದೇ ಪ್ರಾಯಶ್ಚಿತ್ತವಲ್ಲವೇ? ಇದ್ದ ಒಂದು ನೆಲ್ಲಿಕಾಯಿಯನ್ನೇ ನಿರ್ವಂಚನೆಯಿಂದಾಗಿ ನನಗೆ ಭಿಕ್ಷೆ ನೀಡಿದ್ದಾಳೆ. ಆದ್ದರಿಂದ ನೀನು ಒಲಿದು ಈಕೆಗೆ ಭಾಗ್ಯವನ್ನು ಕರುಣಿಸು ಎಂದು ಕೇಳಿಕೊಂಡರು. ಶಂಕರನ ಕೋರಿಕೆಯಂತೆ ಆ ಕ್ಷಣವೇ ಮಹಾಲಕ್ಷ್ಮಿ ಬ್ರಾಹ್ಮಣ ವನಿತೆಗೆ ಐಶ್ವರ್ಯವನ್ನು ಕರುಣಿಸಿದಳು. ಶಂಕರನಿಗೆ ಆಕೆ ನೀಡಿದ ಒಂದು ನೆಲ್ಲಿಕಾಯಿಗೆ ಬದಲಾಗಿ ಆಕೆಯ ಮುರುಕು ಮನೆಯ ತುಂಬ ಬಂಗಾರದ ನೆಲ್ಲಿಕಾಯಿಗಳು ತುಂಬಿ ತುಳುಕಾಡಿದವು. ಬಡತನದಿಂದ ಪಾರು ಮಾಡಿ ಉದ್ಧರಿಸಿದ ಶಂಕರನನ್ನು ಆಕೆ ತುಂಬು ಹೃದಯದಿಂದ ಹರಸಿದಳು. ಸಾಕ್ಷಾತ್ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರಳಾಗಿ ಭಾಗ್ಯಶಾಲಿಯಾದಳು.